ಹಾಯ್ ಎಲ್ರಿಗೂ, ಬೆಳಗಿನಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ಬೆಳಿಗ್ಗೆ ತಿಂಡಿ ನಾನು ಇದು ಉಣ್ಣಿಯಪ್ಪ ಮಾಡುವಂತಿದ್ದೆ. ಕೇರಳದಲ್ಲಿ ಮಾಡ್ತಾರಲ್ಲ ಉಣ್ಣಿಯಪ್ಪ. ಆದರೆ ಏನಾಯ್ತು ಅಂತ ಹೇಳಿದರೆ ಸ್ವಲ್ಪ ಒಂದು ಮಿಸ್ಟೇಕ್ ಆಯಿತು. ಅದು ಗ್ರೈಂಡ್ ಮಾಡಿ ಒಂದು ಮಿನಿಮಮ್ ಒಂದು 4 ಗಂಟೆ ಆದರೆ ಇಡಬೇಕು. ಆದರೆ ನನಗೆ ಅದು ನೆನಪಿಲ್ಲ. ನಾನು ನೈಟ್ ಅಕ್ಕಿ ಹಾಕಿ ಇವತ್ತು ಗ್ರೈಂಡ್ ಮಾಡಿ ಇವಾಗಲೇ ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ಅದು ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ಪೂರಿ ಮಾಡುವ ಅಂತ ಅವರಿದ್ದಾರಲ್ಲ, ಅಕ್ಕ ಮತ್ತೆ ಬಾವ ಇದ್ದಾರಲ್ಲ, ಹಾಗೆ ಉಣ್ಣಿಯಪ್ಪ ಮಾಡುವ ಅಂತ ಅಂದ್ಕೊಂಡದ್ದು ನಾನು.
ಅಕ್ಕನ ಪೂರಿ ಆಗ್ತಾ ಉಂಟು. ನಾನು ಆಲ್ರೆಡಿ ಲಟ್ಟಿಸಿ ಕೊಟ್ಟಿದ್ದೆ. ಹಾಗೆ ಅವರು ಫ್ರೈ ಮಾಡ್ತಾ ಇದ್ದಾರೆ. ಇಬ್ಬರು ಒಟ್ಟಿಗೆ ಮಾಡುವಾಗ ಬೇಗ ಬೇಗ ಆಗ್ತದೆ. ಹಾಗೆ ಪೂರಿಗೆ ಒಟ್ಟಿಗೆ ಟೈಸನ್ ಸುಕ್ಕ ನಾವು ನಿನ್ನೆ ನೈಟ್ ಮಾಡಿದ್ವಿ.
ಹಾಗೆ ತಿಂಡಿಯ ಕೆಲಸ ಎಲ್ಲ ಆಯ್ತು. ಸ್ವಲ್ಪ ವಾಯ್ಸ್ ಜಾಸ್ತಿ ಮಾತಾಡ್ಬೇಕಾಗ್ತದೆ, ಯಾಕೆಂತ ಹೇಳಿದ್ರೆ ಹೊರಗಡೆ ಮಳೆ ಬರ್ತಾ ಉಂಟು. ಹಾಗೆ ನಾನು ಲಾಸ್ಟ್ ಇದೇ ಚಾನಲ್ ಅಲ್ಲಿ ಒಂದು ರೀಲ್ಸ್ ಹಾಕಿದ್ದೆ, ಕನ್ನಡ ರೀಲ್ಸ್. ಆ ರೀಲ್ಸ್ ನೋಡಿ ತುಂಬಾ ಜನರು ಒಳ್ಳೊಳ್ಳೆ ರೀತಿಯ ಅಭಿಪ್ರಾಯ ಹೇಳಿದ್ರು. ರೀಲ್ಸ್ ಏನು ಅಷ್ಟಾಗಿ ಓಡ್ಲಿಲ್ಲ, ಆದ್ರೂ ಕೂಡ ನೋಡಿದವರಿಗೆ ಇಷ್ಟ ಆಗಿ ಕೆಲವರು ಅದರಲ್ಲಿ ಕಮೆಂಟ್ಸ್ ಹಾಕದಿದ್ರು. ನನಗೆ ಪರ್ಸನಲ್ ಆಗಿ ಕಮೆಂಟ್ಸ್ ಮಾಡಿ ಹೇಳಿದ್ರು, ಸೂಪರ್ ಆಗಿದೆ ಆಕ್ಟಿಂಗ್, ಯಾವ ರೀತಿ ಈ ರೀತಿ ಆಕ್ಟಿಂಗ್ ಮಾಡ್ತಾರೆ, ಯಾವ ರೀತಿಗೆ ಕೋಪ ಬರ್ತದೆ ನಿಮ್ಗೆ ಆಕ್ಟಿಂಗ್ ಅಲ್ಲಿಂದ. ಆಕ್ಟಿಂಗ್ ಅಂತ ಹೇಳುವಾಗ ನಾವು ಯಾವ ರೀತಿ ಆಕ್ಟಿಂಗ್ ಮಾಡೋದು ಅಂತ ಹೇಳಿದ್ರೆ, ನಮ್ಮ ರಿಯಲ್ ಲೈಫಲ್ಲಿ ಯಾರಾದ್ರೂ ಇವಾಗ ನಾನು ಅದರಲ್ಲಿ ಗಂಡನ ಬಗ್ಗೆ ಮಾತಾಡಿದ್ದಕ್ಕೆ ಆ ರೀತಿ ರಿಯಾಕ್ಟ್ ಮಾಡಿದೆ ಅಲ್ವಾ, ಅದು ರೀಲ್ಸ್. ಅದು ರಿಯಲ್ ಲೈಫಲ್ಲಿ ಕೂಡ ಹಾಗೆಯೇ, ನನ್ನ ಗಂಡನ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಖಂಡಿತ ನಾನು ಬಿಟ್ಟು ಕೊಡುದಿಲ್ಲ. ಯಾಕೆಂತ ಹೇಳಿದ್ರೆ ನಮ್ಗೆ ಇಷ್ಟ ಇರುವವರ ಬಗ್ಗೆ ಯಾರಾದ್ರೂ ಏನಾದ್ರೂ ಒಂದು ಮಾತಾಡಿದ್ರೆ ಅದು ಸಹಿಸ್ಲಿಕ್ಕೆ ಆಗುದಿಲ್ಲ ಅಲ್ಲ. ಹಾಗೆ ರಿಯಲ್ ಲೈಫಲ್ಲಿ ಕೂಡ ಹಾಗೆ, ಅಂತ ಸಂದರ್ಭ ಬಂದ್ರೆ ಖಂಡಿತ ನಾನು ಬಿಡುದಿಲ್ಲ. ಹಾಗೆ ಆ ರೀಲ್ಸ್ ಹಾಕ್ತೇನೆ ನಾನು, ಕೆಲವರು ನೋಡ್ಲಿಲ್ಲ, ಅದಕ್ಕೋಸ್ಕರ ಹಾಕ್ತೇನೆ ನಾನು.
ನಿನ್ ಗಂಡನ್ಗೆ ಹೊಸ್ದಾಗ್ ಬಂದಿದ್ಯಾ ಕೊಂಬು?
ಅವ್ರಿಗೆ ಯಾಕೆ ಬರುತ್ತೆ ಕೊಂಬು? ನಿಮ್ಮಂಥ ದನಗಳಿಗೆ ಬರುತ್ತೆ ಕೊಂಬು.
ಏಯ್!
ನೀನೇ ಅಲ್ಲ, ನಾನು ಹೊಡಿಬಲ್ಲೆ, ಆದ್ರೆ ಸಂಸ್ಕಾರ ಅಡ್ಡ ಬರ್ತಾ ಇದೆ.
ಏನಾಯ್ತು ದುರ್ಗಾ?
ನೋಡಿದ್ರಲ್ಲ, ರಿಯಲ್ ಲೈಫಲ್ಲಿ ಕೂಡ ಹಾಗೆಯಾ. ಅವರ ವಿಷಯಕ್ಕೆ ಬಂದ್ರೆ ಈ ರೀತಿ ನಾನು ಖಂಡಿತ ರಿಯಾಕ್ಟ್ ಮಾಡಿಯೇ ಮಾಡ್ತೇನೆ. ಅದಕ್ಕೆ ನಾನು ಯಾರಿಗೆ ಕೂಡ ಹೆದರುದೇ ಇಲ್ಲ. ಹಾಗೆ ಯಾಕೆಂತ ಹೇಳಿದ್ರೆ ಅವರೇ ನನ್ನ ಲೈಫ್, ನಾವಿರುವುದೇ ಅವರಿಗೋಸ್ಕರ ಅಂತ ಹೇಳುವಾಗ ಅವರಿಗೊಂದು ಅಕ್ಷರ ಅವರಿಗೆ ನೋವಾದ್ರೆ ಕೂಡ ನನಗೆ ಒಂಥರ ಹರ್ಟ್ ಆಗ್ತದೆ. ಸಹಿಸ್ಲಿಕ್ಕೆ ಆಗದಷ್ಟು ಅಂತ ಹೇಳುದು ಅವರಿಗೆ ನೋವಾದ್ರೆ ನನಗೆ ಯಾರಾದ್ರೂ ಏನಾದ್ರು ಅಂದ್ರೂ ಕೂಡ ನನಗೆ ಅಷ್ಟು ಬೇಸರ ಆಗೋದಿಲ್ಲ. ಅವ್ರಿಗೆ ಏನಾದ್ರು ಅಂದ್ರೆ ತುಂಬಾ ಹೇಳಿದ್ರೆ ತುಂಬಾ ನನಗೆ ಸಿಟ್ಟು ಬರ್ತದೆ. ಹಾಗೆ ಹೇಳಿದ್ದು ನಾನು ಜಸ್ಟ್ ಆ ಒಂದು ರೀಲ್ಸ್ಗೆ ತುಂಬಾ ಜನರು ಹೇಳಿದ್ರು ಆಕ್ಟಿಂಗ್ ಸೂಪರ್ ಆಗಿದೆ ಅಂತ, ಅದಕ್ಕೆ ಹೇಳಿದ್ದು. ಅದು ರಿಯಲ್ ಲೈಫಿಗೆ ಕಂಪೇರ್ ಮಾಡಿದ್ರು ಕೂಡ ನಾನು ಅದೇ ರೀತಿ ಇರ್ತೇನೆ. ಅಂತ ಸಂದರ್ಭ ಬಂದ್ರೆ ಒಳ್ಳೆಯವರಿಗೆ ಒಳ್ಳೆಯವರಾಗಿ ಇರ್ತೇನೆ, ಕೆಟ್ಟವರಿಗೆ ಕೆಟ್ಟವರಾಗಿ ಇರ್ಬೇಕಲ್ವಾ. ಹಾಗೆ
ನಾನಿಲ್ಲಿ ಉಣ್ಣಿಯಪ್ಪ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಕೇರಳ ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ. ಆದರೆ ಏನಾಯ್ತು ಅಂತ, ಇದು ನಾನ್ ಸ್ಟಿಕ್ ಉಂಟಲ್ಲ, ಇದು ನನ್ನ ಅಕ್ಕ ತಂದದ್ದು ಬಾಂಬೆಯಿಂದ, ನನ್ನ ಹತ್ರ ಇಲ್ಲ ಇತ್ತು, ಹಾಗೆ ಅವರು ತಂದು ಕೊಟ್ಟದ್ದು.
ಹಾಗೆ ಕೇರಳ ಸ್ಟೈಲಲ್ಲಿ ಮಾಡಬೇಕಾದ್ರೆ ಬಾಳೆಹಣ್ಣು ಕೂಡ ಹಾಕಬೇಕು. ಮಾತ್ರ ಇದು ಹಣ್ಣಾಗಲಿಲ್ಲ, ಹಾಗಾಗಿ ತುಂಬ ಬೇಸರ ಆಯಿತು. ಕದಳಿ ಬಾಳೆಹಣ್ಣಿದು ತುಂಬ ಸಾಫ್ಟ್ ಆಗ್ತದೆ, ಟೇಸ್ಟ್ ಆಗ್ತದೆ. ಆದರೆ ನಾನಿವತ್ತು ಅವಲಕ್ಕಿ ಹಾಕ್ತಾ ಇದ್ದೇನೆ.
ದಾದ ಲೂಡನ
ಅಸನ್ ಡೀಲರ ಪೂನೆ ಡೀಲರ್.
ಏನು ದಾದ ಕಳ್ಳ ಪೊಲೀಸ ಏರ್ ಕಳುವೆ
ಕಲ್ವೆ ಸಮಿತಿ.
ಸಮಿತಿ ಕಳುವೇನ ಸಮಿತಿ?
ರಡ್ಡಿ.
ಹೌದಾ? ಪೊಲೀಸ್ ಆತೀನಿ.
ಏರು?
ಕಲ್ವೆ ತುಪ್ಪೆ.
ಪೊಲೀಸ್ ಏರು? ನಮ್ಮ ಇಂಚಿ ತುಲೆಗಾರ.
ನಮ್ಮ ऐसा मत कर, कुछ नहीं है, क्या है वो उसमें?
ಇಂಚಿ ತೂಲ ನಿನ್ನನ್ನು ತೂ ಅಡಿಗೆ ಮಾತಾಡಿಲ್ಲ ಈ ಅಂಚ ಮುಚ್ಚಿ ನಿಂಚ ಕ್ಯಾಮರಾ ಬುಕ ಇಂಚ ತಿರುದು.
ಪೊಲೀಸರ್.
ಅವರಿರುವ ಕಾರಣ ಒಂಥರ ಖುಷಿ ಆಗ್ತದೆ, ಟೈಮ್ ಹೋಗುದು ಗೊತ್ತಾಗುದಿಲ್ಲ. ಭಾವ ಮಲಗಿದ್ದಾರೆ, ಭಾವನಿಗೆ ಸ್ವಲ್ಪ ಬೋರ್ ಆಗ್ತದೆ. ಬೋರ್ ಆಗುದು ಅಂತ ಹೇಳಿದ್ರೆ ಹೀಗೆ ಮನೆಯಲ್ಲಿ ಕೂತ್ಕೊಳ್ಳುವಾಗ ಬೋರ್ ಆಗ್ತದಲ್ವಾ, ಹಾಗೆ ಹಾಗೆ ಕೆಲಸ ಎಲ್ಲ ಆಯ್ತು ನಂದು ಮಧ್ಯಾಹ್ನದ. ನಿನ್ನೆ ಟೈಸನ್ ಸುಕ್ಕ ಮಾಡಿದ್ವಿ ನೈಟ್, ಹಾಗೆ ಇವತ್ತು ಅದು ಉಂಟು ಟೈಸನ್ ಸುಕ್ಕ ಮತ್ತೆ ಪಚ್ಚೆಸರು ಮತ್ತೆ ಬಟಾಟೆ ಹಾಕಿ ಸಾರು ಮಾಡಿದ್ದೇನೆ. ಹಾಗೆ ಸ್ವಲ್ಪ ನನಗೆ ಹಲ್ಲು ನೋವು, ಹಲ್ಲು ನೋವು ಅಂತ ಹೇಳಿದ್ರೆ ನಾನು ಆ ಪೇಸ್ಟ್ ನಾನು ಮೊನ್ನೆ ತೋರಿಸಿದ್ದೆಲ್ಲ, ಆ ಪೇಸ್ಟ್ ಸ್ವಲ್ಪ ಸಮಯ ಬಿಟ್ಟಿದ್ದೆ ನಾನು, ಹಲ್ಲು ನೋವು ಇಲ್ಲ ಅಂತ ಒಂದು ತಿಂಗಳು ಬಿಟ್ಟಿದ್ದೆ. ಹಾಗೆ ಬಿಟ್ಟ ಕಾರಣ ನನಗೆ ಪುನಃ ಹಲ್ಲು ನೋವು ಸ್ಟಾರ್ಟ್ ಆಯಿತು. ಈ ಜೋರು ಹಲ್ಲು ನೋವು ಸ್ಟಾರ್ಟ್ ಆಗ್ತದಲ್ಲ, ಆವಾಗ ಆ ಪೇಸ್ಟ್ ಸಹ ಇದಾಗುದಿಲ್ಲ. ಸ್ವಲ್ಪ ಹಲ್ಲು ನೋವು ಸ್ಟಾರ್ಟ್ ಆಗುವಾಗಲೇ ಅದರಲ್ಲಿ ಬ್ರಷ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಮಾಡಿದ ಮಿಸ್ಟೇಕ್, ಹಾಗಾಗಿ ನಾನೇ ನೋವು ಅನುಭವಿಸ್ತಾ ಇದ್ದೇನೆ ಇವಾಗ. ಹಾಗೆ ತುಂಬ ಹೇಳಿದರೆ ತುಂಬ ನೋವು ಉಂಟು. ಹಾಗೆ ತುಳು ಚಾನಲಲ್ಲಿ ವಿಡಿಯೋಸ್ ಮಾಡದೆ ತುಂಬ ದಿವಸ ಆಯಿತು. ಕಂಟೆಂಟ್ ಇಶ್ಯೂಸ್ ಏನಿಲ್ಲ, ಕಂಟೆಂಟ್ ಬೇಕಾದ ಒಳ್ಳೊಳ್ಳೆ ಕಂಟೆಂಟ್ ಇವಾಗ ನನಗೆ ಸಿಕ್ಕಿದೆ. ಅದನ್ನು ಇಟ್ಟು ನನಗೆ ವಿಡಿಯೋಸ್ ಮಾಡ್ಬೋದು. ಆದರೆ ಸದ್ಯಕ್ಕೆ ಬೇಡ ಅಂತ ಇದ್ದೆ ನಾನು, ಟೈಮ್ ಬರಲಿ ಅಂತ. ಹಾಗೆ ಮತ್ತೆ ನನಗೆ ಇವಾಗ ಗೆಸ್ಟಲ್ಲಿ ಇರುವಾಗ ವಿಡಿಯೋಸ್ ಎಲ್ಲ ಮಾಡಲಿಕ್ಕೆ ಅಷ್ಟಾಗಿ ನನಗೆ ಇಂಟ್ರೆಸ್ಟ್ ಇರೋದಿಲ್ಲ. ಅವ್ರ ಹತ್ರ ಮಾತಾಡುವಂತ ಆಗ್ತದೆ ನನಗೆ ಸ್ವಲ್ಪ ಹೊತ್ತು. ಅವ್ರು ಬರೋದೇ ಯಾವಾಗ ಅಪರೂಪರಲ್ಲ, ಹಾಗಾಗಿ ವಿಡಿಯೋಸ್ ಯಾವಾಗ ಬೇಕಾದರೂ ಮಾಡ್ಬೋದಲ್ಲ ನನಗೆ. ಹಾಗೆ ಹಾಗೆ ನಾನು ನಿನ್ನೆ ವಿಡಿಯೋಸ್ ಮಾಡಲಿಕ್ಕಿದ್ದೆ ನಾನು. ನಿನ್ನೆ ವಿಡಿಯೋಸ್ ಮಾಡುವಾಗ ಇಲ್ಲಿ ಕರೆಂಟ್ ಇಲ್ಲ, ಕರೆಂಟ್ ಇಲ್ಲದಿದ್ದರೆ ಒಂದು ಕಡೆಯಲ್ಲಿ ಮಳೆ, ಒಂದು ಕಡೆಯಲ್ಲಿ ವಿಡಿಯೋಸ್ ಕ್ಲಾರಿಟಿ ಇಲ್ಲ. ಹಾಗೆ ಮತ್ತೆ ವಿಡಿಯೋಸ್ ಮಾಡಲಿಲ್ಲ ನಾನು. ಹಾಗೆ ಮತ್ತೆ ನೋಡುವ ಇವತ್ತು ಸ್ವಲ್ಪ ಅದು ಸ್ವಲ್ಪ ಚಿಕ್ಕ ವಿಡಿಯೋ ಅದು ಚಿಕ್ಕ ವಿಡಿಯೋ ಹಾಕುವ ಅಂತ. ಒಳ್ಳೊಳ್ಳೆ ವಿಡಿಯೋಸ್ ಇನ್ನೂ ಇದೆ, ಹಾಕ್ಲಿಕ್ಕಿದೆ, ನಾನು ಹಾಕಲಿಲ್ಲ. ಕೆಲವು ವಿಡಿಯೋಸ್ ಮಾಡಿ ಇಟ್ಟಿದ್ದೇನೆ, ನಾನು ರಿಲೀಸ್ ಮಾಡಲಿಲ್ಲ ಅಂತ ಮಾತ್ರ. ರಿಲೀಸ್ ಮಾಡ್ತೇನೆ ಆ ವಿಡಿಯೋ ಕೂಡ, ಎಡಿಟಿಂಗ್ ಆಗಲಿಲ್ಲ ಅದರದ್ದು. ಮಳೆ ನೋಡಿ ಜೋರು ಬರ್ತಾ ಉಂಟು, ಕಿಟಕಿ ಬಾಗಿಲು ಓಪನ್ ಮಾಡುವಾಗ ಒಳಗಡೆ ಬರ್ತಾ ಉಂಟು ನೋಡಿ, ಇಲ್ಲೆಲ್ಲ ಒದ್ದೆ ಆಗಿದೆ. ಜೋರು ಹೇಳಿದ್ರೆ ಜೋರು ಬರ್ತಾ ಉಂಟು ಮಳೆ.
ಬಾಂಬೆಯಲ್ಲಿ ಮಳೆ ಇಲ್ಲಂತೆ. ಹಾ, ಬಾಂಬೆಯಲ್ಲಿ ಮಳೆ ಇಲ್ಲ, ಅವರಿಗೆ ಇವಾಗ ಖುಷಿ ಆಗ್ತದೆ. ಇಲ್ಲಿ ಮಳೆ ಅಲ್ಲ, ಕೋಲ್ಡ್ ಕೋಲ್ಡ್ ಆಗ್ತದೆ. ಹಾಗೆ ಅಲ್ಲಿ ಹಾಗೆ ಇಲ್ಲಿ ಬರುವಾಗ ಅಲ್ಲಿ ಬರುವುದಿಲ್ಲ, ಸ್ವಲ್ಪ ಲೇಟ್ ಆಗ್ತದೆ ಅಲ್ಲಿ ಬರುವಾಗ. ಹಾಗೆ ನನಗೆ ಅವ್ರು ಬರುವಾಗ ಮೊನ್ನೆ ಒಂದು ಸ್ಲಿಪ್ಪರ್ ತಂದಿದ್ರು ನೋಡಿ, ಇದುವೇ ಸ್ಟೋನ್ ಸ್ಲಿಪ್ಪರ್, ಹೀಲ್ ಮಾತ್ರ ಇದು. ನಾನು ಇವಾಗ ಹೀಲ್ ಹಾಕುದಿಲ್ಲ, ಮೊದಲು ಮದ್ವೆಗೆ ಮೊದಲು ಹೀಲೇ ಹಾಕ್ತಾ ಇದ್ದದ್ದು. ಮದ್ವೆ ಆದ ನಂತರ ಹೀಲ್ ಹಾಕುದು ಕಮ್ಮಿ ಮಾಡಿದ್ದೇನೆ. ಅಂದ್ರೆ ತಂದದಕ್ಕೆ ನಾನು ಹಾಕ್ತೇನೆ, ಫಂಕ್ಷನ್ಗೆ ಹೋಗುವಾಗ ಹಾಕ್ಬೋದು. ಒಳ್ಳೇದು, ತೋರಿಸ್ತೇನೆ ಹಾಕಿ ನೋಡಿ, ಒಳ್ಳೇದುಂಟು ಸ್ಟೋನ್ ಸ್ಲಿಪ್ಪರ್, ಫಂಕ್ಷನ್ಸಿಗೆ ಹಾಕ್ಲಿಕ್ಕೆ ಒಳ್ಳೇದು. ಹೊರಗಡೆ ಮಳೆ ಬರ್ತಾ ಉಂಟು, ಮಳೆ ನಿಲ್ಲೇ ಇಲ್ಲ. ನಿನ್ನೆ ಸಹ ಹಾಗೆ, ನಿನ್ನೆ ಕಂಟಿನ್ಯೂಸ್ ಆಗಿ ಮಳೆ ಇತ್ತು, ಇವತ್ತು ಕೂಡ ಕಂಟಿನ್ಯೂಸ್ ಆಗಿ ಮಳೆ ಆಗಿರ್ಬೋದು. ಹಾಗೆ ಮತ್ತೆ ಮಳೆ ಬಂದ್ರೆ ಕರೆಂಟ್ ಸಹ ಇಲ್ಲ, ಇವಾಗ ಕರೆಂಟ್ ಇಲ್ಲ, ಅವಾಗ ಹೋಗಿದೆ ಕರೆಂಟ್. ನಿನ್ನೆ ಹಾಗೆ, ನಿನ್ನೆ ಬೆಳಿಗ್ಗೆ ಹೋದದ್ದು, ಸಂಜೆ ಬಂದದ್ದು, ಮೊಬೈಲಲ್ಲಿ ಚಾರ್ಜ್ ಕೂಡ ಇರುವುದಿಲ್ಲ. ಹಾಗಾಗಿ ನಾನು ವಿಡಿಯೋ ಸ್ವಲ್ಪ ಚಿಕ್ಕದು ಮಾಡ್ತಾ ಇದ್ದೇನೆ. ಇನ್ನು ನೋಡುವ, ನಾಳೆ ಹೆಚ್ಚಿನ ಅಂಶ ಒಂದು ನಾಳೆ ಹಾಕ್ತೇನೆ ವಿಡಿಯೋಸ್, ಇಲ್ಲದಿದ್ರೆ ನಾಡಿದ್ದು ಒಂದು ತುಳು ವ್ಲಾಗಲ್ಲಿ ಸಹ ಹಾಕ್ತೇನೆ, ಹೇಳಲಿಕ್ಕಾಗುದಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.